Hi, welcome back to my YouTube channel. ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ನಿಮಗೆ ಯಾವ ರೀತಿ ಕತೆಗಳು ಇಷ್ಟ ಆಗ್ತವೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ಕತೆನ ಕ್ರಿಯೇಟ್ ಮಾಡಿ ಹಾಕ್ತೀನಿ. ಸುಮಾ ಮತ್ತು ಮಯೂರ್ ಲವ್ ಸ್ಟೋರಿ. ನಯನ ಮಾತಾಡುತ್ತಾ, ಆ ಮಯೂರ್ಗೆ ದೇವರು ನರಕ ತೋರಿಸ್ತಾನೆ, ಅವನು ಮಾಡಿರೋ ಪ್ರತಿ ತಪ್ಪಿಗೂ ಒಂದಲ್ಲ ಒಂದು ದಿನ ಶಿಕ್ಷೆ ಕೊಟ್ಟೇ ಕೊಡುತ್ತಾನೆ, ನೀನು ಸಮಾಧಾನವಾಗಿರು ಅಂತ ಮಾತಾಡ್ತಿರುವಾಗಲೇ ಬಸ್ ಬರುತ್ತೆ. ಇಬ್ಬರು ಬಸ್ ಹತ್ತಿ ಕೂರುತ್ತಾರೆ. ಆದರೆ ಸುಮಾ ಸ್ವಲ್ಪ ದೂರ ಬಂದ ಮೇಲೆ ಹಾಗೆ ಕಣ್ಣು ಮುಚ್ಚಿ ಮಲಗುತ್ತಾಳೆ. ಆಗ ಮಯೂರ್ನ ನೆನೆಸಿಕೊಂಡು ಬೆಚ್ಚಿ ಬೀಳ್ತಾಳೆ. ಇದನ್ನ ನೋಡಿದ ನಯನ ಸುಮಾಳ ಕೈ ಹಿಡಿದು, ಹೆದರಬೇಡ, ಮೇಲೊಬ್ಬ ದೇವರಿದ್ದಾನೆ ಎಂದು ಹೇಳಿ ಸುಮಾಳ ತಲೆಯನ್ನು ತನ್ನ ಭುಜದ ಮೇಲೆ ಒರಗಿಸಿಕೊಂಡು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾಳೆ. ನಯನ ಮನಸ್ಸಲ್ಲೇ ಮಯೂರ್ಗೆ ಬೈತಿರ್ತಾಳೆ, ಅಯ್ಯೋ ಪಾಪಿ ಸುಮಾ, ನಿನಗೆ ಏನೋ ಮಾಡಿದ್ದಳು, ಈ ಪರಿಸ್ಥಿತಿಗೆ ತಂದಿಟ್ಬಿಟ್ಟಿಯಲ್ಲ. ಆಗ ಅವರು ಬಸ್ ಇಳಿಯುವ ಸ್ಥಳ ಬರುತ್ತೆ. ಸುಮಾನ ಎಬ್ಬಿಸಿ ಇಳಿಯೋಣ ಬಾ ಅಂತ ಕರ್ಕೊಂಡು ಬರ್ತಾಳೆ. ಆದರೆ ಸುಮಾ ನಡ್ಕೊಂಡು ಬರ್ತಾ ತುಂಬ ಸುಸ್ತಾಗ್ತಾಳೆ. ಅದನ್ನು ಗಮನಿಸಿದ ನಯನ, ಯಾಕೆ ಸುಮಾ, ಏನಾಯಿತು, ಇಷ್ಟೊಂದು ಸುಸ್ತು ಪಡ್ತಿದೀಯಾ? ಆಗ ಸುಮಾ, ನಾನು ರಾತ್ರಿಯಿಂದ ನಿದ್ರೆ ಮಾಡಿಲ್ಲ, ಹಾಗೆ ಊಟ ಮಾ ಕೂಡ ಮಾಡಿಲ್ಲ, ಅದಕ್ಕೆ ತುಂಬ ಸುಸ್ತಾಗ್ತಿದೆ ನಯನ. ಅಯ್ಯೋ ದಡ್ಡಿ, ಊಟ ನಿದ್ರೆ ಬಿಟ್ಟರೆ ಎಲ್ಲ ತೊಂದರೆಗೂ ಪರಿಹಾರ ಸಿಗೋ ಹಾಗಿದ್ರೆ ಎಷ್ಟೋ ಜನ ಬಿಟ್ಟಿರ್ತಿದ್ರು. ಬರೋ ತೊಂದರೆನ ಎದುರಿಸೋಕ್ಕೆ ಶಕ್ತಿ ಬೇಕಲ್ವಾ? ಇವತ್ತಿಂದ ಕರೆಕ್ಟಾಗಿ ಊಟ ನಿದ್ರೆ ಮಾಡು, ಏನಾಗುತ್ತೋ ಆಗಲಿ, ಎಲ್ಲ ದೇವರ ಇಚ್ಛೆ, ತಗೋ ನೀರು ಕುಡಿ ಅಂತ ಹೇಳಿ ಅವಳ ಬ್ಯಾಗ್ನಲ್ಲಿದ್ದ ಬಿಸ್ಕೆಟ್ ಕೊಟ್ಟು ತಿನ್ನೋಕೆ ಆ ನಂತರ ಮನೆ ಕಡೆ ಹೊರಡುತ್ತಾರೆ. ಆಗ ಮನೆಯವರಿಗೆ ಸುಮಾನ ಕರ್ಕೊಂಡು ಬಂದು ಬಿಟ್ಟು ನಯನ ಆಮೇಲೆ ಹೊರಡುತ್ತಾಳೆ. ಅದನ್ನು ನೋಡಿದ ಸುಮಾ ತಾಯಿ ವಾತ್ಸಲ್ಯ, ನಯನ ಬಾ, ಯಾಕೆ ಮನೆವರೆಗೂ ಬಂದು ಮನೆ ಒಳಗೆ ಬರದೆ ಹಾಗೆ ಹೋಗ್ತಿದೀಯಾ, ಬಾ ಕಾಫಿ ಮಾಡ್ತೀನಿ ಅಂತಾರೆ. ಅದಕ್ಕೆ ನಯನ ಅಮ್ಮ ಗಾಬರಿ ಆಗ್ತಾರೆ, ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಅಂತ. ಅಮ್ಮನಿಗೆ ಹೇಳ್ಬಿಟ್ಟು ಇನ್ನೊಂದು ದಿನ ಬರ್ತೀನಿ ಆಂಟಿ. ವಾತ್ಸಲ್ಯ, ಸರಿ ಹುಷಾರು. ನಯನ ಸುಮಾಗೆ ಬಾಯ್ ಹೇಳಿ ಹೋಗ್ತಾಳೆ. ಸುಮಾನ ನೋಡಿದ ವಾತ್ಸಲ್ಯ ಯಾಕೋ ಸುಮಾ ತುಂಬ ಸುಸ್ತಾದ ಹಾಗಿದ್ದಾಳೆ ಅಂದುಕೊಂಡು ಸುಮಾ ಹತ್ತಿರ ಬಂದು, ಯಾಕೋ ಇಷ್ಟೊಂದು ಸುಸ್ತಾಗಿದ್ದೀಯಾ, ಬಸ್ ಅಷ್ಟೊಂದು ರಶ್ ಇತ್ತಾ, ಇಲ್ಲ ದಿನ ನಡ್ಕೊಂಡು ಬರೋಕ್ಕೆ ಕಷ್ಟ ಆಗ್ತಿದೆಯಾ, ನಿನ್ನೆಯಿಂದ ನಿನ್ನ ಮುಖ ನೋಡೋಕ್ಕಾಗ್ತಿಲ್ಲ ಕೂಸೆ, ಏನಾದರೂ ಸಮಸ್ಯೆನಾ, ಇಲ್ಲ ಮೇಷ್ಟ್ರೇನಾದರೂ ಬೈದ್ರ ಕಂದ, ನಿನ್ನ ಅಪ್ಪಂಗೆ ಕಾಲೇಜ್ ಹತ್ತಿರ ಬಂದು ಮಾತಾಡೋಕೆ ಹೇಳ್ಬೇಕಾ? ಆಗ ಸುಮಾ, ಏನಿಲ್ಲ ಅಮ್ಮ, ನಿನ್ನೆ ರಜಾ ಆಗಿದ್ನಲ್ಲ, ನಡ್ಕೊಂಡು ಬರುವಾಗ ಸ್ವಲ್ಪ ಸುಸ್ತಾಯಿತು ಅಷ್ಟೇ. ಅದಕ್ಕೆ ವಾತ್ಸಲ್ಯ, ಹಾಗಿದ್ರೆ ಮುಂದಿನ ಸಾರಿ ರಜಾ ಆದಾಗ ಕಾಲೇಜ್ಗೆ ಹೋಗಬೇಡ, ಇವಾಗ ಸ್ವಲ್ಪ ಹೊತ್ತು ಮಲ್ಕೋ, ನಾನು ಟೀ ಮಾಡಿಕೊಂಡು ತಕಬತ್ತೀನಿ, ಆಗ ನಿಮ್ಮ ಅಪ್ಪಂಗೆ ಹೇಳಿ ಎಳ್ನೀರು ಕಲ್ಸಕ್ರೆ ಬಾಳೆಹಣ್ಣು ತರೋಕೆ ಹೇಳ್ತೀನಿ ಎಂದು ಅಲ್ಲಿಂದ ವಾತ್ಸಲ್ಯ ರಾಮಚಂದ್ರರ ಬಳಿ ಬಂದು, ರೀ ಮೊಗ ನೆನ್ನೆ ರಜಾ ಆಗಿ ತುಂಬ ಸುಸ್ತಾಗ್ಬಿಟ್ಟಿದ್ದೆ, ಈಗಲೇ ಹೋಗಿ ಒಂದೆರಡು ಎಳ್ನೀರು ತಕ್ಕೊಂಡು ಹಂಗೆ ಆ ಸಿದ್ದನ ಅಂಗಡೀಲಿ ಬಾಳೆಹಣ್ಣು ಕಲ್ಸಕ್ರೆ ತಗೊಂಡು ಬರೋಗಿ. ರಾಮಚಂದ್ರ, ಅಯ್ಯೋ ಮೇ, ಎಳ್ನೀರು ನಮ್ಮ ಪಟೇಲ್ರ ಮರದಲ್ಲಿ ಕಿತ್ಕೊಂಡು ಬರ್ತೀನಿ, ಆದರೆ ಅಂಗಡಿಗೆ ಹೋಗಿ ಹೋಗೋಕೆ ಕಾಸಿಲ್ವೇ, ಏನು ಮಾಡೋದು, ಅಯ್ಯೋ ಆ ಸಿದ್ದಂಗೆ ಆಮೇಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಕೊಬರೋಗು, ನಾವೇನು ಅವನ ದುಡ್ಡ ತಿನ್ಕೊಂಡು ಎಲ್ಗಾರ ಹೊಂಟೋದೇವಾ?
ರಾಮಚಂದ್ರ ಸರಿ ಎಂದು ಹೋಗಿ ಎಲ್ಲಾನು ತಕೊಂಡು ಬರ್ತಾರೆ. ಆಗ ವಾತ್ಸಲ್ಯ, ಸುಮಾ ಮೊಗ ಬೊವ್ವ ಇಲ್ಲಿ ಎಂದು ಎಳನೀರಿಗೆ ಕಲ್ಸಕ್ಕರೆ ಮಿಕ್ಸ್ ಮಾಡಿ ತಕ ಕುಡಿಯವ ಅಂತ ಕೊಡ್ತಾಳೆ. ಸುಮಾ ಈಸ್ಕೊಂಡು ಕುಡಿತಾ, ನನ್ನ ಅಪ್ಪ ಅಮ್ಮ ನನಗೋಸ್ಕರ ಎಷ್ಟೊಂದು ಕಷ್ಟಪಡ್ತಿರ್ತಾರೆ, ನಾನು ಚೆನ್ನಾಗಿ ಓದಬೇಕು ಎಂದು ಸುಮಾ ಹೋಗಿ ಓದ್ಕೊಳ್ತಾಳೆ. ಇತ್ತ ವಾತ್ಸಲ್ಯ ಅಡುಗೆ ಮಾಡ್ತಿರುತ್ತಾಳೆ. ಆಗ ರಾಮಚಂದ್ರ ಬಂದು, ನಮ್ಮ ಸುಮಾನ ಸಿಟಿಯಲ್ಲಿ ಹಾಸ್ಟೆಲ್ಗೆ ಹಾಕನ್ವಾ, ಅವಳು ದಿನ ನಡೆದು ಸುಸ್ತಾಗಿ ಮನೆಗೆ ಬರ್ತಾಳೆ, ಅದನ್ನು ನೋಡೋಕ್ಕಾಗಲ್ಲ. ವಾತ್ಸಲ್ಯ, ಅಯ್ಯೋ ಅದೇನೋ ನಿಜ, ಆದರೆ ದುಡ್ಡು ಎಲ್ಲಿಂದ ತರೋದು? ಈ ಸಾರಿ ಫಸಲು ಬರಲಿ, ಆಮೇಲೆ ನೋಡೋಣ ಇರಿ, ಇವಾಗ ಹೋಗಿ ಕೈಕಾಲು ತೊಳ್ಕೊಂಡು ಬನ್ನಿ, ಊಟ ಮಾಡೋರಿ. ಸುಮಾ ಸುಮಾ ಬವ್ವ ಊಟ ಮಾಡುವೆ. ಸುಮಾ, ಆ ಬಂದೆ ಅಮ್ಮ ಅಂತ ಹೇಳಿ ಊಟಕ್ಕೆ ಬಂದು ಊಟ ಮುಗಿಸಿ ಹೋಗಿ ಮಲ್ಕೋತಾಳೆ. ಮತ್ತೆ ಬೆಳಗ್ಗೆ ಎದ್ದು ಸುಮಾ ಎಂದಿನಂತೆ ಅವಳ ಕೆಲಸ ಮುಗಿಸಿ ಕಾಲೇಜ್ಗೆ ನಯನ ಜೊತೆ ಹೋಗ್ತಾಳೆ. ಅಲ್ಲೇ ಗೇಟ್ನಲ್ಲೇ ಮಯೂರ್ ಕಾರ್ನಲ್ಲಿ ಕೂತಿರುತ್ತಾನೆ. ಇದನ್ನು ನೋಡಿ ಸುಮಾ ಸ್ವಲ್ಪ ಧೈರ್ಯ ಮಾಡ್ತಾಳೆ, ಇವತ್ತು ಏನೇ ಆದರೂ ಅವನಿಗೆ ಎದುರುಕೊಳ್ಬಾರ್ದು ಅಂತ. ಮಯೂರ್, ಏಯ್ ಬುಲ್ಬುಲ್, ಯಾಕೆ ಮಾತಾಡದೆ ಹಾಗೆ ಹೋಗ್ತಿದ್ದೀಯಾ? ಏನು ಕೊಬ್ಬ, ನೆನ್ನೆ ರೂಲ್ಸ್ ಮರ್ತ್ಬಿಟ್ಟಾ? ಸುಮಾ, ಏನೋ ನಿಂದು ಬರೀ ರೌಡಿ ಥರ ಆಡ್ತೀಯ, ನನ್ನ ಅಪ್ಪ ಅಮ್ಮ ಕಾಲೇಜಿಗೆ ಕಳಿಸೋದು ನನ್ನ ಮಗಳು ಚೆನ್ನಾಗಿ ಓದಲಿ ಅಂತ, ನೀನು ಹೇಳ್ದಾಗೆಲ್ಲ ಕೇಳಿಕೊಂಡು ಇರಲಿ ಅಂತ ಅಲ್ಲ. ನಿನಗೆ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಈ ರೀತಿ ಹೆಣ್ಮಕ್ಳು ಲೈಫಲ್ಲಿ ಆಟ ಆಡ್ತೀಯಾ? ನಿನ್ನ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡೋ ಹಾಗೆ ನಾವು ಬದುಕ್ತಾ ಇಲ್ಲ, ನೀನು ಹೇಳ್ದಾಗೆಲ್ಲ ಇರೋಕ್ಕಾಗಲ್ಲ, ಅರ್ಥ ಮಾಡ್ಕೊ ಮಯೂರ್. ಕೋಪದಿಂದ, ಮುಗಿತಾ ನಿನ್ನ ಮಾತು? ಹತ್ತು ಕಾರ್. ಸುಮಾ, ನಾನು ಹತ್ತಲ್ಲ, ಎಲ್ಲಿಗೂ ಬರಲ್ಲ. ಮಯೂರ್, ಯಾಕೆ ಬರಲ್ಲ? ನೀನು ಹತ್ತುತ್ತೀಯಾ? ಇಲ್ಲ ನಾನೇ ಹತ್ತಿಸ್ಲಾ? ಸುಮಾ, ಏಯ್ ಹೋಗೋ, ನಾನು ಕಾಲೇಜಿಗೆ ಹೋಗಬೇಕು ಎಂದು ಎರಡು ಹೆಜ್ಜೆ ಹಾಕ್ತಾಳೆ. ಮಯೂರ್ ಆಗ ಅವಳು ಬಿಕಿನಿ ಹಾಕಿರೋ ರೀತಿ ವಿಡಿಯೋ ಎಡಿಟ್ ಮಾಡಿರೋದನ್ನು ತೋರಿಸ್ತಾನೆ. ಅದನ್ನು ನೋಡಿದ ಸುಮಾ ಒಂದು ಕ್ಷಣ ನಿಬ್ಬೆರಗಾಗಿ ನಿಲ್ಲುತ್ತಾಳೆ. ನಾನು ಯಾವಾಗ ಈ ರೀತಿ ಹಾಕಿದ್ದೆ, ಅಯ್ಯೋ ಪಾಪಿ. ಆಗ ಮಯೂರ್, ಕಾರತ್ತುತ್ತೀಯಾ ಇಲ್ಲ ವೈರಲ್ ಆಗ್ತೀಯಾ? ಸುಮಾ ಏನೂ ಮಾತಾಡದೆ ನಯನ ಜೊತೆ ಕಾರತ್ತು ಕೂತ್ಕೊಳ್ತಾಳೆ. ಮಯೂರ್, ಇಷ್ಟೆಲ್ಲ ಮಾತಾಡಿದ ಮೇಲೆ ನೀನು ಒಬ್ಬಳೇ ಬಾ, ನಯನ ನೀನು ಕಾರಿಂದ ಇಳಿ. ಸುಮಾ, ಅದೆಲ್ಲ ಆಗಲ್ಲ, ನಯನ ಕೂಡ ನನ್ನ ಜೊತೆ ಇರ್ತಾಳೆ. ಮಯೂರ್ ಸಿಟ್ಟು ಮಾಡಿಕೊಂಡು, ಹೇ ನೀನ ಇಳಿತೀಯಾ ಇಲ್ಲ ನಿನ್ನ ಫ್ರೆಂಡ್ ಥರ ನೀನು ವೈರಲ್ ಆಗಬೇಕಾ, ಇಳಿಯ ಕೆಳಗೆ. ನಯನ ಭಯಪಟ್ಟು ಇಳಿದು ಬಿಡ್ತಾಳೆ. ಸುಮಾಗ ನಯನ ಇದ್ದಾಗ ಇದ್ದಷ್ಟು ಧೈರ್ಯ ಇರಲ್ಲ, ಭಯ ಪಡ್ತಿರ್ತಾಳೆ. ಮಯೂರ್ ಕಾರತ್ತಿ ಎಷ್ಟೊಂದು ಸ್ಪೀಡಾಗಿ ಗಾಡಿ ಓಡಿಸ್ತಾನೆ ಅಂದರೆ ಸುಮಾಗೆ ಜೀವ ಬಾಯಿಗೆ ಬಂದಾಗೆ ಆಗಿರುತ್ತೆ. ಆಗ ಮಯೂರ್ ಮಯೂರ್ ಏನು ಹೀಗೆ ಓಡಿಸ್ತಿದೀಯಲ್ಲ, ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ವಾ, ಈಗಾಡ್ತಿದ್ದೀಯಲ್ಲ, ನಿಲ್ಲಿಸು. ಆಗ ಮಯೂರ್ ಅಲ್ಲೇ ನಿಲ್ಲಿಸಿ ಇಳಿದು ನಡ್ಕೊಂಡು ಬಾ ಅಂತ ಮಯೂರ್ ಸುಮಾನ ಅಲ್ಲೇ ಬಿಟ್ಟು ಬರ್ತಾನೆ. ಅಲ್ಲಿ ಸುಮಾಗೆ ತುಂಬ ಭಯ ಆಗುತ್ತೆ. ಅದು ತುಂಬ ದೂರದಲ್ಲಿ ಬಿಟ್ಟಿರ್ತಾನೆ. ಸುಮಾ ಅವಳಿಗೆ ಗೊತ್ತಿಲ್ಲದೆ ಇರೋ ಜಾಗ ನಡ್ಕೊಂಡು ಬರ್ತಾಳೆ. ಇತ್ತ ಮಯೂರ್ ಅವರ ಫ್ರೆಂಡ್ಸ್ ಹತ್ತಿರ ಬಂದು ಈ ರೀತಿ ಸುಮಾನ ಬಿಟ್ಟು ಬಂದೆ. ಆಗ ಮದನ್, ಏಯ್ ಮಯೂರ್, ಆ ಜಾಗ ಸರಿ ಇಲ್ವೋ, ಅಲ್ಲಿರೋ ಹುಡುಗರು ಸರಿ ಇಲ್ಲ, ಯಾವುದೇ ಹುಡುಗಿನ ಆ ಜಾಗದಲ್ಲಿ ಬಿಟ್ಟು ಬಂದಿದ್ದೀಯಲ್ಲ, ಬುದ್ಧಿ ಇಲ್ವಾ, ಇವಾಗಲೇ ನಡಿ ಕರ್ಕೊಂಡು ಬರೋಣ ಅಂತ ಹೇಳಿ ಹೊರಡ್ತಾರೆ. ಅಷ್ಟರಲ್ಲಿ ಸುಮಾ ಸುತ್ತ ಹುಡುಗರು ಸುತ್ತಾಕೊಂಡು ನಿಂತಿರ್ತಾರೆ. ಅವರು ಯಾವುದೋ ಹೊಸ ಹುಡುಗಿ ಮಗ ಮಸ್ತಾಗೈತಲ್ಲೋ ರೇಗಿಸ್ತಾ ಇರ್ತಾರೆ. ಇತ್ತ ಮದನ್, ಮಯೂರ್ ಆ ಏರಿಯಾ ಸರಿ ಇಲ್ಲ, ನಾವಿಬ್ಬರೂ ಹೋಗೋದು ಸರಿ ಇಲ್ಲ, ನಿನ್ನ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿಕೊಂಡು ಪೊಲೀಸ್ ಕರ್ಸು. ಮಯೂರ್ ಕೂಡ ಹಾಗೆ ಆ ಏರಿಯಾ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಅವನು ಬಿಟ್ಟು ಬಂದ ಜಾಗ ಹೇಳಿ ಬೇಗ ಹೋಗಿ ಅಂತಾನೆ. ಅಷ್ಟೊತ್ತಿಗೆ ಅವರು ಸುಮಾಳ ದುಪ್ಪಟ್ಟ ಕಿತ್ತುಕೊಂಡು, ನೋಡ್ರೋ ಹೇಗವಳೆ, ಒಳ್ಳೆ ಬಿಕ್ನಿ ಹಾಕಿದರೆ ಸೇಮ್ ಪಬ್ ಡ್ಯಾನ್ಸರ್ ಥರ ಕಾಣಿಸ್ತಾಳೆ ಅಲ್ವಾ? ಸುಮಾ, ದಯವಿಟ್ಟು ನಾನು ಆ ಥರ ಹುಡುಗಿ ಅಲ್ಲ, ಬಿಟ್ಟು ಬಿಡಿ. ಅದನ್ನು ನಾವು ನಂಬಬೇಕಾ? ನೀನು ಈ ಏರಿಯಾದಲ್ಲಿದೆಯಾ ಅಂತಂದರೆ ನೀನು ಯಾವ ಥರದೋಳು ಅಂತ ಗೊತ್ತು, ಎಷ್ಟು ತಗೋತೀಯಾ ಹೇಳು, ಇಲ್ಲ ಅಂದರೆ ಸಾಯಿಸ್ಬಿಡ್ತೀನಿ ಎಂದು ಚಾಕು ತೋರಿಸಿ ಭಯಪಡಿಸ್ತಾನೆ. ಆದರೆ ಸುಮಾ ಆ ಚಾಕುನ ಕಿತ್ಕೊಂಡು, ನನಗೆ ನಾನೇ ಚುಚ್ಕೋತೀನಿ, ನೀವೇನು ಚುಚ್ಚೋದು, ನಾವು ಮಾನ ಮರ್ಯಾದೆಗೋಸ್ಕರ ಬದುಕಿರೋ ಜನ, ನಿಮ್ಮ ಥರ ಎಲ್ಲನೂ ಬಿಟ್ಟು ಬದುಕ್ತಿಲ್ಲ ಎಂದು ಅವಳ ಹೊಟ್ಟೆಗೆ ಚುಚ್ಚಿಕೊಳ್ಳುವ ಪ್ರಯತ್ನ ಮಾಡುತ್ತಿರುತ್ತಾಳೆ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ಹಾಗೆ ಮಯೂರ್ ಇಬ್ಬರು ಒಟ್ಟಿಗೆ ಬರುತ್ತಾರೆ. ಮಯೂರ್ ಸುಮಾಳ ನೋಡಿ ಅವಳ ಕೈಯಲ್ಲಿದ್ದ ಚಾಕುನ ಕಿತ್ತು ಬಿಸಾಕಿ, ಬುದ್ಧಿ ಇದೆಯಾ ಇಲ್ವಾ ನಿನಗೆ? ನಾನು ಸ್ವಲ್ಪ ತಡವಾಗಿ ಬಂದಿದ್ರೆ ದೊಡ್ಡ ಅನಾಹುತ ಮಾಡ್ಕೋತಿದ್ದಲ್ಲ. ಸುಮಾ, ಯಾವ ಅನಾಹುತ? ಏನು ಮಹಾ ಅಂದರೆ ನನ್ನ ಜೀವ ಹೋಗ್ತಿತ್ತಷ್ಟೇ ತಾನೇ. ದಿನ ನೀನು ಹೇಳ್ದಾಗೆ ಕೇಳೋದಕ್ಕಿಂತ ಸಾಯೋದೇ ಮೇಲು. ಆಗ ಅಲ್ಲಿದ್ದ ರೌಡಿಗಳು ಅಲ್ಲಿದ್ದ ಪೊಲೀಸ್ ನೋಡಿ ಭಯಪಟ್ಟು ಓಡಿ ಹೋಗ್ತಾರೆ. ಇತ್ತ ಸುಮಾ ದುಪ್ಪಟ್ಟ ಇಲ್ಲದೆ ತನ್ನ ಎರಡು ಕೈಗಳಿಂದ ಮುಚ್ಚಿಕೊಳ್ಳುತ್ತಾಳೆ. ಇದನ್ನು ನೋಡಿದ ಮಯೂರ್, ಸೋ ಸಾರಿ, ತಗೋ ಜಾಕೆಟ್ ಹಾಕೋ, ಹೋಗ್ತಾ ದಾರಿಲಿ ಬಟ್ಟೆ ಅಂಗಡೀಲಿ ಅದೇ ಥರದ ದುಪ್ಪಟ್ಟ ಕೊಡಿಸ್ತೀನಿ. ಆಗ ಸುಮಾ ಸರಿ ಎಂದು ಮಯೂರ್ ಜಾಕೆಟ್ ಹಾಕೋತಾಳೆ. ಮಯೂರ್, ಸರಿ ಕಾರ್ ಹತ್ತು, ಕಾಲೇಜ್ ಹತ್ರ ಕರ್ಕೊಂಡು ಹೋಗ್ತೀನಿ. ಸರಿ. ಸುಮಾ ಹತ್ತಿ ಕೂರ್ತಾಳೆ. ಮಯೂರ್ ಇನ್ಸ್ಪೆಕ್ಟರ್ಗೆ thanks ಹೇಳಿ ಅಲ್ಲಿಂದ ಮದನ್, ಮಯೂರ್, ಸುಮಾ ಮೂವರು ಹೊರಡುತ್ತಾರೆ. ಹಾಗೆ ಬರುವ ದಾರಿಯಲ್ಲಿ ಬಟ್ಟೆ ಅಂಗಡಿ ಸಿಗುತ್ತೆ. ಅಲ್ಲಿ ಇಳಿದು ಮಯೂರ್ ಮದನ್ ಇಬ್ಬರು ಬಟ್ಟೆ ಅಂಗಡಿಗೆ ಹೋಗ್ತಾರೆ. ಆದರೆ ಸುಮಾ ಕಾರ್ನಲ್ಲಿ ಕೂತಿರುತ್ತಾಳೆ. ಮಯೂರ್ ಅದೇ ಥರದ ದುಪ್ಪಟ್ಟ ತಗೊಂಡು, ಮದನ್ ನೀನು ಹೋಗಿ ಮೂರು ಆಪಲ್ ಜ್ಯೂಸ್ ಹಾಗೆ ಅವಳಿಗೆ ಏನಾದರೂ ತಿನ್ನೋಕೆ ತಗೋಬಾ ಅಂತ ಹೇಳ್ತಾನೆ. ಮದನ್ ಕೂಡ ಸರಿ ಎಂದು ತರಲು ಹೋಗ್ತಾನೆ. ಮಯೂರ್ ಸೇಮ್ ದುಪ್ಪಟ್ಟ ತಗೋ ಬಂದು ಸುಮಾಗೆ ಕೊಟ್ಟು ಹಾಕೋ ಅಂತಾನೆ. ಸುಮಾ ಅದನ್ನ ಹಾಕೊಂಡು ಮದನ್ ಎಲ್ಲಿ ಅಂತಾಳೆ. ಆಗ ಮಯೂರ್, ಮದನ್ ಒಂದು ಐದು ನಿಮಿಷ ಬರ್ತಾನೆ ಇರು ಅಂತ ಹೇಳಿ ಕಾರಲ್ಲಿ ಎ ಸಿ ಹಾಕ್ಕೊಂಡು ಕೂತ್ಕೋತಾನೆ. ಮದನ್ ಕೂಡ ಜ್ಯೂಸ್ ಐಸ್ ಕ್ರೀಮ್ ತಗೊಂಡು ಸುಮಾಗೆ ಹಾಗೆ ಮಯೂರ್ಗೆ ಇಬ್ಬರಿಗೂ ಕೊಟ್ಟು ತಾನು ಕುಡಿತಾನೆ. ಆದರೆ ಸುಮಾ.
ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.